ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ lokesh kalkuni. ಸ್ನೇಹಿತರೆ, ಮತ್ತೊಮ್ಮೆ ನಮ್ಮ ಮಾವರವರು ಮಯೂರ ಕಲ್ಕುಣಿರವರು ನಿಮ್ಮ ಮುಂದೆ ಬಂದಿದ್ದಾರೆ ಒಂದು ಗೀತೆಯನ್ನು ಹಾಡುವುದಕ್ಕೆ. ತಾವೆಲ್ಲರೂ ಕಮೆಂಟ್ಸ್ ಮಾಡ್ತಾಯಿದ್ರಿ, ನಿಮ್ಮ ಮಾವವ್ರನ್ನ ಸರಿಗಮಪಗೆ ಕಳಿಸ್ಬೋದಲ್ಲ ಜಿ ವಾಹಿನಿಯಲ್ಲಿ ಬರುವಂತ ಅಂತೇಳಿ. ಆಲ್ರೆಡಿ ಇವ್ರು ಹೋಗಿದ್ರು. ಆ, ಮಾವ, ಎಷ್ಟನೇ ಸೀಸನ್ ಅದು?
ಸೀಸನ್ ಹದಿನೇಳರಲ್ಲಿ ಹೋಗಿದ್ದೆ.
ಹಾಂ, ಸೀಸನ್ ಹದಿನೇಳರಲ್ಲಿ ಹೋಗಿದ್ರು. ಮೊದಲನೇ ಸುತ್ತು ಎಲ್ಲ ಕೂಡ ಭಾಗವಹಿಸಿದ್ರು. ಕೆಲವು ತಾಂತ್ರಿಕ ಕಾರಣಗಳಿಂದ ಅವರು ಬಂದ್ಬಿಟ್ರು. ಅವರು ಬೆಂಗಳೂರಿಂದ ನಮ್ಮೂರಿಗೆ ಬಂದ್ಬಿಟ್ರು. ಆ, ಈಗ ತಮ್ಮೆಲ್ಲರಿಗಾಗಿ ಹಾಗೂ ನನಗಾಗಿ ನಮ್ಮ ಮಾವರು ಮತ್ತೊಂದು ಅದ್ಭುತವಾದ ಗೀತೆಯನ್ನು ಹಾಡ್ತಾ ಇದ್ದಾರೆ. ಮಾವ, ಯಾವ ಗೀತೆಯನ್ನು ಹಾಡ್ತಾ ಇದ್ರಿ ಇವತ್ತು?
ಅದು ಗಡಿಬಿಡಿ ಗಂಡದ ಚಿತ್ರದಿಂದ ಒಂದು, ಮತ್ತೆ ಗ- ಗುರುಗಳಿಗೂ ಮತ್ತೆ ರವಿಚಂದ್ರನ್ಗೂ ಒಂದು ಕಾಂಪಿಟೇಷನ್ ಅಂತ ಬರ್ತದೆ. ಆ ಒಂದು ಸಂದರ್ಭದಲ್ಲಿ ಇಬ್ರು ನೀನು ನೀನೇ ಇಲ್ಲಿ ನಾನು ನಾನೇ ಅನ್ನುವಂಥ ಒಂದು ಗೀತೆ.
ವಾವ್, ಸೂಪರ್. ಹಾಡಿ ಮಾವ.
ಆ ಆ ಗೀತೆಯ ಕೊನೆ ಭಾಗನ ಸ್ವಲ್ಪ ಮಾತ್ರ ಹಾಡ್ತೀನಿ.
ಆಯ್ತು, ಖಂಡಿತ ಹಾಡಿ.
ಸ ಪ ಸ ಸ ನಿ ಪ ಮಗ ಸ ನಿ ಪ ಸ ಸ ಗ ಮ ಪ ಮಗ ಸ ಗ ಮ ಪ ಮಗ ಸ ಗ ಮ ಪ ಮ ಪ ನಿ ನಿ ಪ ಮ ಪ ಸರಿ ಗ ಮ ದ ಪ ಗ ಪ ದ ಪ ಗ the the ಪ ದ ಪ ಗ ರಿ ಸ ಸರಿ ಗ ರಿ ಸರಿ ಮ ಪ ನಿ ಸ ಸರಿ ಮ ಪ ನಿ ಸ ನಿ ಸರಿ ಪ ಮ ರಿ ಪ ಮ ನಿ ಸರಿ ಸ ಮ ಸ ಮ ಸ ಮ ಪ ದ ಸ ನಿ ರಿ ಸ ದ ಪ ಮ ಮ ಪ ದ ತ ಮ ಮ ಪ ದ ತ ಮ ಮ ಪ ದ ತ ಮ ಮ ಪ ಸ ದ ಪ ಮ ಪ ದ ಸ ಪ ಮ ಪ ದ ರಿ ಸರಿ ರಿ ಸರಿ ರಿ ಸರಿ ರಿ ಸರಿ ರಿ ಸರಿ ಸ ದ ಸರಿ ದ ಸರಿ ಪದ ಸರಿ ಮ ಪದ ಸರಿ ರಿ ಮ ಪದ ಸರಿ ಸರಿ ಮ ಪದ ಸರಿ ಪ ನಿ ಸ ಗ ಪದ ನಿ ಮ ಪ ಸ ಗ ಮ ಗ ಸ ಮ ಗ ಸ ನಿ ದ ಮ ಗ. ನೀನು ನೀನೇ ಇಲ್ಲಿ ನಾನು ನಾನೇ, ನೀನು ನೀನೇ ಇಲ್ಲಿ ನಾನು ನಾನೇ.
ವಾವ್.
ಧನ್ಯವಾದಗಳು.